ನಾಡಿನ ಎಲ್ಲ ಜನರಿಗೆ ಹೊಸ ವರ್ಷದ ಶುಭಾಶಯಗಳು, ಹಾಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ವಿಕಸಿತ ಭಾರತ ಅಂತ ಏನು ಈಗ ಆಗ್ತಾ ಇದೆಯಾ, ಅದು ಅತ್ಯಂತ ಯಶಸ್ವಿಯಾಗಲಿ. ಮುಂದಿನ ಕೆಲವೇ ವರ್ಷಗಳಲ್ಲಿ ಭಾರತ ಜಗತ್ತಿನ ಅಗ್ರಮಾನ್ಯ ರಾಷ್ಟ್ರವಾಗಿ ಮೂಡಿ ಬರಲಿ. ರಾಜ್ಯದ, ದೇಶದ ಎಲ್ಲ ಜನರಿಗೆ ಶುಭ ಹಾರೈಕೆಗಳನ್ನು ಮಾಡ್ತಾ ಇದ್ದಾರೆ.
ಏನ್ ಹೇಳಕ್ ಶುಭ ಹಾರೈಸ್ತೀರಾ ಸರ್ ಹೊಸ ವರ್ಷ?
ನೋಡಿ, ನಾರಾಯಣಗೌಡರು ಇವತ್ತು ಊಟ ಕೊಟ್ಟಿರುವಂಥದ್ದು ನಾವು 3.5 ವರ್ಷ ಒಟ್ಟಿಗೆ ಕೆಲಸ ಮಾಡಿದ್ದೀವಿ, ನಾವು ಒಟ್ಟಿಗೆ ಇದ್ದೀವಿ, ಮುಂದೆ ಕೂಡ ಒಟ್ಟಿಗೆ ಇರೋಣ ಅಂತ. ದೇವರು ಎಲ್ಲರನ್ನೂ ಒಟ್ಟಿಗೆ ಇರಲಿ ಅಷ್ಟೇ ಹೇಳ್ತೀನಿ.
ಹೆಬ್ಬಾಳು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಾರ್ವಜನಿಕರಿಗೆ ಬರುವಂಥ ಹೊಸ ವರ್ಷದಲ್ಲಿ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಎಲ್ಲರ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ, ಏಳಿಗೆ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಬೆಂಗಳೂರು ಉತ್ತರ ಭಾಗದ ನಮ್ಮ ಅಧ್ಯಕ್ಷರು, ನನ್ನ ಆತ್ಮೀಯರು ಈ 3 ವರ್ಷಗಳ ಕಾಲ ಸತತವಾಗಿ ಭಾಳಷ್ಟು ಚುನಾವಣೆಗಳನ್ನು ಎದುರಿಸಿ ಸುಮಾರು 8 ಕ್ಷೇತ್ರದಲ್ಲಿ ಸುಮಾರು 5 ಕ್ಷೇತ್ರವನ್ನು ಗೆಲ್ಲಿಸಿರತಕ್ಕಂಥ ಕೀರ್ತಿ ಸನ್ಮಾನ್ಯ ನಮ್ಮ ಸ್ನೇಹಿತರಾದಂಥ ನಾರಾಯಣರವ್ರಿಗೆ ಸಲ್ಲಬೇಕು. ಅವ್ರು ಇನ್ನೂ ಪ್ರಯತ್ನ ಮಾಡಿದರೆ ಇನ್ನೂ 2 ಪ್ರಯತ್ನ ಗೆಲ್ಲಿಸ್ಬೋದಾಗಿತ್ತು. ಈ 66 ಏನು ನಮ್ಮ ರಾಜ್ಯದಲ್ಲಿ 66 ಸೀಟ್ ಏನು ಬಂದಿದೆ, ಅದರಲ್ಲೂ ಕೂಡ ಬಹು ಪಾಲು ಒಂದೇ ಭಾಗದಲ್ಲಿರತಕ್ಕಂಥ ಬೆಂಗಳೂರು ಉತ್ತರದಲ್ಲಿರತಕ್ಕಂಥ ನಮ್ಮ ನಾರಾಯಣರವರು ಅವರ ಸಂಘಟನೆಯಿಂದ ಈ 5 ಕ್ಷೇತ್ರವನ್ನು ಗೆದ್ದಿದ್ದೇವೆ. ಈ ಬರುವಂಥ ದಿವಸಗಳಲ್ಲಿ ಏನು ನಮ್ಮ ಮುಂದೆ ಕಾಣಿಸ್ತಾ ಇದೆ ಲೋಕಸಭಾ ಚುನಾವಣೆ, ರಾಜ್ಯದಲ್ಲಿ 28ಕ್ಕೆ 28 ಕ್ಷೇತ್ರವನ್ನು ಗೆಲ್ಲಿಸಬೇಕು ಅನ್ನತಕ್ಕಂಥ ನಿರೀಕ್ಷೆಯಲ್ಲಿರ್ತಕ್ಕಂಥ ಸನ್ಮಾನ್ಯ ವಿಜಯೇಂದ್ರರವರು, ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರರವರ ಕೈ ನಾವೆಲ್ಲರೂ ಕೂಡ ಸೇರಿ ಬಲಪಡಿಸಬೇಕು ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಬೆಂಗಳೂರು ಉತ್ತರ ಲೋಕಸಭಾನ ಕ್ಷೇತ್ರನೂ ಕೂಡ ನಾವು ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಗೆ ಹಾಗೂ ಬೆಂಗಳೂರಲ್ಲಿರ್ತಕ್ಕಂಥ 3 ಕ್ಷೇತ್ರನೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ 100ಕ್ಕೆ 100ರಷ್ಟು ಗೆಲ್ಸೇ ಗೆಲ್ಸ್ತೀವಿ ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕ್ಷೇತ್ರ ಚೆನ್ನಾಗಿದೆ ಅನ್ನತಕ್ಕಂಥ ಉದ್ದೇಶ ಇಟ್ಕೊಂಡು ಎಲ್ಲರೂ ಕೂಡ ಬೆಂಗಳೂರು ಉತ್ತರ ಬೇಕು ಬೇಕು ಅಂತ ಎಲ್ಲರೂ ಬರ್ತಾರೆ. ಎಲ್ಲ ರಾಜ್ಯದ, ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದನೂ ಕೂಡ ಬರೋದಕ್ಕೆ ಆಸೆ ಪಡ್ತಾ ಇದ್ದಾರೆ, ತಪ್ಪೇನೂ ಇಲ್ಲ. ಆದರೆ ನಮ್ಮ ನಾಯಕರು ಅಶೋಕ್ ರವರು ಹೇಳಿದ್ದಾರೆ, ಈ ಬಾರಿ ಲೋಕಲ್ನವರಿಗೆ ಕೊಡಬೇಕು. ಸದಾನಂದ ಗೌಡರು ನಮ್ಮ ಪಾರ್ಲಿಮೆಂಟ್ ಸದಸ್ಯರು, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಸಚಿವರು ಕೂಡ, ಅವರು ಕೂಡ ಏನ್ ಹೇಳ್ತಾ ಇದ್ದಾರೆ, ಲೋಕಲ್ನವರಿಗೆ ಕೊಡಬೇಕು ಅನ್ನತಕ್ಕಂಥ ಯೋಚನೆ ಎಲ್ಲರೂ ಕೂಡ ನಮ್ಮ ನಾಯಕರುಗಳು ತೀರ್ಮಾನ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಏನ್ ಆಕಾಂಕ್ಷಿಗಳಿದ್ದೀವೋ, ನಮ್ಮ ಸ್ಥಳೀಯರು ಯಾರಿದ್ದೀವೋ, ಇದ್ರಲ್ಲಿ ಯಾರಾದ್ರೂ ಒಬ್ಬರಿಗೆ ಅವಕಾಶ ಸಿಗ್ಬೇಕು ಅನ್ನತಕ್ಕಂಥದ್ದು ಕೂಡ ನಾವು ಅದಕ್ಕೆ ಒಟ್ಟಿಗೆ ಎಲ್ಲರೂ ಕೂಡ ಸೇರಿ ಹೋರಾಟ ಮಾಡ್ತೇವೆ ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸ್ಥಳೀಯ ಮುಖಂಡರುಗಳಿಗೆ ಕೊಟ್ರೆ ತಾವೆಲ್ಲ ಒಗ್ಗೂಡಿ ಹೋಗ್ತೀರಾ ಸರ್ ವರಿಷ್ಠರ ಮಾತಿಗೆ?
ನೋಡ್ರಿ, ಇಲ್ಲಿ ಮರುಸ್ವಾಮಿ ನಾರಾಯಣನು ಇನ್ನೊಬ್ರು ಇನ್ನೊಬ್ರು ಅಲ್ಲ ಇಲ್ಲಿ ಕ್ಯಾಂಡಿಡೇಟು. ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಬೇಕು. ಇಡೀ ವಿಶ್ವನೇ ಅವ್ರ ಕಡೆ ನೋಡ್ತಾ ಇದೆ. ಅವ್ರು ಮಾಡತಕ್ಕಂಥ ಸಾಧನೆಗಳು ಅದು ಹೇಳಲಿಕ್ಕೆ ಸಾಧ್ಯವಿಲ್ಲ, ಅಷ್ಟು ಸಾಧನೆಗಳನ್ನು ಮಾಡ್ತಾ ಇರಕ್ಕಂತಕ್ಕಂಥ. ಉದಾಹರಣೆಗೆ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಅವತ್ತೇನು ಓಲ್ಡ್ ಏಜ್ ಪೆನ್ಷನ್ನು 100 ರೂಪಾಯಿ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ಏನು ಕ್ಯಾಂಡಿಡೇಟಿಗೆ ಬಂದು ಸೇರ್ತಾ ಇರ್ತಕ್ಕಂಥದ್ದು 15 ರೂಪಾಯಿ, 20 ರೂಪಾಯಿ. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಡಿಜಿಟಲ್ ಇಂಡಿಯಾ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೇರವಾಗಿ ಅಲ್ಲಿ ಎಷ್ಟು 500 ರೂಪಾಯಿ ಹಾಕಿದ್ರೆ 500 ರೂಪಾಯಿ ಬರುತ್ತೆ, 6,000 ಹಾಕಿದ್ರೆ 6,000 ರೈತರಿಗೆ ಹೋಗುತ್ತೆ. ಎಲ್ಲೂ ಕೂಡ ಲೀಕೇಜ್ ಆಗದೇ ಇರತಕ್ಕಂಥದ್ದು. ಇದೆಲ್ಲವೂ ಇನ್ನು ಹಲವಾರು ಆಯುಷ್ಮಾನ್ ಭಾರತದಲ್ಲಿ ಈಗಾಗಲೇ 5 ಲಕ್ಷ ರೂಪಾಯಿಗಳನ್ನು ಏನು ಚಿಕಿತ್ಸೆ ಪಡೀಲಿಕ್ಕೆ, ಆರೋಗ್ಯ ಕೆಟ್ಟಂಥ ಸಂದರ್ಭದಲ್ಲಿ ಚಿಕಿತ್ಸೆ ಪಡೀಲಿಕ್ಕೆ 5 ಲಕ್ಷ ರೂಪಾಯಿ ಎಲ್ಲೂ ಕೂಡ ಸೋರಿಕೆ ಆಗಲ್ಲ, ನೇರವಾಗಿ ಅವ್ರ ಅಕೌಂಟ್ಗೆ ಬರುತ್ತೆ. ಅಂತ ಕೆಲಸವನ್ನು ಮಾಡ್ತಾ ಇರತಕ್ಕಂಥದ್ದು. ಏನು ಆಯುಷ್ಮಾನ್ ಭಾರತ್ 5 ಲಕ್ಷ ಇದೆ, ಅದು 10ರಿಂದ 15 ಲಕ್ಷ ಮಾಡಬೇಕು ಅನ್ನತಕ್ಕಂಥ ಯೋಚನೆ ಕೂಡ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅಂತ ಒಳ್ಳೆ ಕೆಲಸ ಆದರೆ ಈ ಕಾಂಗ್ರೆಸ್ನವರು ಮುಖಂಡರುಗಳು ಹೇಳ್ತಾರೆ 15 ಲಕ್ಷ ಹಾಕ್ತಿರು, 15 ಲಕ್ಷ ಅಂತಿರು, ನೇರವಾಗಿ 15 ಲಕ್ಷ ಅವ್ರ ಅಕೌಂಟ್ಗೆ ಬರುತ್ತೆ. ಈಗಾಗಲೇ ಭಾಳಷ್ಟು ಬೆನಿಫಿಟ್ ಸ್ಕೀಮ್ಗಳು ಕೇಂದ್ರ ಸರ್ಕಾರದಿಂದ ಭಾಳಷ್ಟು ಜನಕ್ಕೆ ಬಂದಿದೆ. ಇವತ್ತು ಏನು ಯಾವುದೊಂದು ಲಕ್ಷ ಇದು ವಿಶ್ವಕರ್ಮ ಯೋಜನೆ. ವಿಶ್ವಕರ್ಮ ಯೋಜನೆಯಲ್ಲಿ ಇವಾಗಲೇ ಬೆಳಗ್ಗೆ ನಾನು ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದ್ದೆ, ಪಾರ್ಟಿ ಆಫೀಸ್ಗೆ ಹೋಗಿದ್ದೆ. ಅಲ್ಲೇ ಮಾತಾಡ್ತಾ ಅಲ್ಲಿ 1.5 ಲಕ್ಷ ಜನಕ್ಕೆ ವಿಶ್ವಕರ್ಮ ಯೋಜನೆಯಲ್ಲಿ ಈಗಾಗಲೇ ಅಪ್ಲಿಕೇಶನ್ ರೆಡಿ ಆಗಿದೆ. ಹೀಗೆ ನಮ್ಮ ರಾಜ್ಯದಲ್ಲಿ ಭಾಳಷ್ಟು ಜನ 6 ಕೋಟಿ 30 ಲಕ್ಷ ಜನ ಇರತಕ್ಕಂಥದ್ದು, ಭಾಳಷ್ಟು ಬೆನಿಫಿಟ್ಟು ನಮ್ಮ ಕೇಂದ್ರ ಸರ್ಕಾರದಿಂದ ತಾಂಬೋದು ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಬಯಸ್ತಾ ಇದ್ದೇನೆ. ನಾವು ಯಾರು ಕೇಳಲಿ ಬಿಡಲಿ, ಜನ ಇವತ್ತು ತೀರ್ಮಾನ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ 28ಕ್ಕೆ 28 ಕ್ಷೇತ್ರಗಳನ್ನು ಭಾರತೀಯ ಜನತಾ ಪಾರ್ಟಿಗೆ ಗೆಲ್ಸ್ಕೊಡ್ತೇವೆ ಅನ್ನತಕ್ಕಂಥ ಮನೋಭಾವ ಎಲ್ಲರಿಗೂ ಇದೆ ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಕ್ಷೇತ್ರದ ಅಧ್ಯಕ್ಷರು ಇನ್ನೂ ಕೂಡ ಅಧ್ಯಕ್ಷರಾಗೇ ಇದ್ದಾರೆ, ಅವರು ನಿಕಟಪೂರ್ವ ಅಲ್ಲ, ಹಾಲಿ ಅಧ್ಯಕ್ಷರು ನಮ್ಮ ಆತ್ಮೀಯರು. ಅವರು ಭಾಳಷ್ಟು ಕೆಲಸ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ಕಣ್ಮುಂದೆ ಇದೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಭಾಳ ಅವರ ಮಾಡಿರ್ತಕ್ಕಂಥ ಕೆಲಸಗಳಿಗೆ ಎಲ್ಲರಿಗೂ ಕೂಡ ಕೃತಜ್ಞತೆ, ಅವ್ರ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರುಗಳು ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಏನು 2024ರ ಶುಭ ಸಂದರ್ಭದಲ್ಲಿ ಹೊಸ ವರ್ಷಕ್ಕೆ ನಮ್ಮ ನಾಡಿನ ಎಲ್ಲ ಜನತೆಗೂ ಕೂಡ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.